ಬರ ನಿರ್ವಹಣೆ ಹೇಗಾಗ್ತಾ ಇದೆ ಅಂತ, ನೀರಿನ ಸಮಸ್ಯೆ ತುಂಬಾ ಆಗಿದೆ.
ಎಲ್ಲಿ ನೀರಿನ ಸಮಸ್ಯೆ ನಿನ್ಗೆ ಬಂದು ಹೇಳಿದ್ರು?
ಬೆಂಗಳೂರು ಸೇರಿದಂತೆ ಬೇರೆ ಕಡೆ ಎಲ್ಲ ನಗರಗಳಲ್ಲೂ ಕೂಡ ಸರ್, ಬೆಂಗಳೂರು ಮತ್ತೆ ನಗರಗಳಲ್ಲೂ ಸರ್,
ಎಲ್ಲಿ ಹೇಳಿದ್ರಪ್ಪ ನಿನಗೆ? ಎಲ್ಲಿ ನೀರಿನ ಸಮಸ್ಯೆ ನಿನ್ಗೆ ಬಂದು ಹೇಳಿದ್ರು?
ಬೆಂಗಳೂರು ಸೇರಿದಂತೆ ಬೇರೆ ಕಡೆ ಎಲ್ಲ ನಗರಗಳಲ್ಲೂ ಕೂಡ ಸರ್, ಬೆಂಗಳೂರು ಮತ್ತೆ ನಗರಗಳಲ್ಲೂ ಸರ್.
ಎಲ್ಲಿ ಹೇಳಿದ್ರಪ್ಪ ನಿನಗೆ?
ನಮಗೆ ಯಾವ ಬಗ್ಗೆನೂ ಬೇಡ ಅವ್ರದ್ದು. ನಮಗೆ ಕುಡಿಯೋಕೆ ನೀರು ಕೊಟ್ಟರೆ ಅಷ್ಟೇ ಸಾಕು ನಮಗೆ.
ಇಲ್ದಿದ್ರೆ ಏನು ಮಾಡೋಕ್ಕಾಗುತ್ತೆ ಸರ್? ನೀರು ಬೇಕಲ್ವ ಸರ್? ಏನೊಂದಕ್ಕೂ ನೀರೇ ಇಲ್ಲ ಅಂದರೆ ಹೇಗೆ ಜೀವನ ಮಾಡೋಕ್ಕಾಗುತ್ತೆ? ಅಲ್ಲೋರಾ, ಬಿಲ್ ಮಾತ್ರ ಬರುತ್ತೆ, ನೀರು ಮಾತ್ರ ಬರ್ತಾ ಇಲ್ಲ. ಇಲ್ಲಿ ಯಾರು ಕುಡಿಯೋ ನೀರೇ ತರ್ತಾ ಇಲ್ಲ. ಯಾರು ಕುಡಿಯೋ ನೀರು ಇದುವರೆಗೂ ಕುಡಿಯೋ ನೀರು ಹಿಡ್ಕೊಳ್ಳಿ ಅಂತ ಯಾರೂ ಹೇಳಿಲ್ಲ.
ಬಾಡಿಗೆ ರೆಂಟ್ ಬಂದುಬಿಟ್ಟೆ 8,000, ನೀರಿಂದು ಮತ್ತೆ ಸಪ್ರೇಟ್ 1,000, ಓಕೆನಾ? ಇಷ್ಟೆಲ್ಲ ಕೊಟ್ಟು ನಾವು ನೀರಿಗೆ ಪ್ರಾಬ್ಲಮ್ ಅಂತ ಅಂದರೆ ನಾವೆಲ್ಲಿ ಹೋಗಬೇಕು? ಹೌದಾ? ನಾವು ದುಡ್ಕೊಂಡು ತಿನ್ನೋರೆ, ದಿನಗೂಲಿಯ ಮಾಡ್ಕೊಂಡು ತಿನ್ನೋರು. ನಾವು ಅಷ್ಟೊಂದೆಲ್ಲ ಕೊಟ್ಟು ನಾವು ನೀರಿಲ್ಲ ಅಂತಂದರೆ ಎಲ್ಲೋಗ್ಬೇಕು?
ಹೌದು ಸರ್, ಇವಾಗ ಟ್ಯಾಂಕರ್ ಅವ್ರಿಗೆ ಕರೆದ್ರು ಅವರು ಬರ್ತಾ ಇಲ್ಲ. 1,500 2,000 ಅಂತ ಹೇಳ್ತಾ ಇದ್ದಾರೆ. ತುಂಬ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ.
ಕಷ್ಟ ಆಗುತ್ತೈತೆ. ನೀರಿಲ್ಲ ಅಂತ ಸಮಸ್ಯೆ ಹೇಳ್ಕೊಳಕ್ಕೆ ಆಗಲ್ಲ. ಪ್ರತಿಯೊಂದು ದಿವಸ ನೀರು ಇರಲೇಬೇಕು. ಅಂಥದ್ರಲ್ಲಿ ಬಿಂದಿಗೆಗಳಲ್ಲಿ ತುಂಬಿ ಇಟ್ಕೊಂಡ್ರೂ ಹುಳಗಳು ಬೀಳುತ್ತೆ. ಆ ಥರ ಇದ್ದಾಗ ನೀರು ಎಷ್ಟು 12 ದಿವ್ಸಕ್ಕೆ ಒಂದು ಸಾರಿ ಬಿಡ್ತಾರೆ.
ಸರ್, ನೀರಿಗಾಗಿ ಹಾಹಾಕಾರ ಇಲ್ಲ ಬೆಂಗಳೂರಲ್ಲಿ ಅಂತ DCM ಹೇಳ್ತಾರೆ.
ಬೆಂಗಳೂರಲ್ಲಿ ಭಯಂಕರ ಸುಳ್ಳು ಅವ್ರು ಹೇಳ್ತಾ ಇರೋದು. ಇಲ್ಲಿ ಭಯಂಕರ ನೀರಿಗೆ ಹಾಹಾಕಾರ ಇದೆ. ಸಿದ್ದರಾಮಯ್ಯನವರು ಪಂಚಯೋಜನೆ, DK Shivakumar ಪಂಚಯೋಜನೆ ಅಂತ ಕೊಡ್ತಾರೆ. ನಮ್ಗೆ ಯಾವ ಯೋಜನೆ ಬೇಡ, ಹೆಂಗಸುಗಳಿಗೆ ಕುಡಿಯೋಕ್ಕೆ ನೀರು ಕೊಟ್ಟರು ಸಾಕಾಗಿದೆ.
ನೀರಿಗೂ ತುಂಬಾ ಕಷ್ಟ ಆಗ್ತಾಯಿದೆ ಸರ್.